ಎಲ್ರಿಗೂ ನಮಸ್ಕಾರ. Healthy samachara ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಹಾಗೆ ಇವತ್ತು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನೀವೆಲ್ಲರೂ ಕಾತುರದಿಂದ ವರಮಹಾಲಕ್ಷ್ಮಿನ ನಿಮ್ಮನೆಗೆ ಬರಮಾಡ್ಕೊಳ್ಬೇಕು ಅಂತ ಇಡೀ ರಾತ್ರಿ ಕೂಡ ನಿದ್ದೆ ಮಾಡ್ದೇನೆ ಕಾಯ್ತಿರುವಂತಹ ಎಲ್ಲಾ ಸ್ತ್ರೀಯರಿಗೂ ಹಾಗೆ ಪುರುಷರಿಗೂ ಮಕ್ಕಳಿಗೂ ಗೃಹಿಣಿಯರಿಗೂ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ ತಾಯಿ ನಿಮ್ಮೆಲ್ಲರಿಗೂ ನೀವ್ ಏನೇನು ವರ ಕೇಳ್ಕೊಂತೀರೋ ಅದೆಲ್ಲ ನಿಮ್ಗೆ ನೆರವೇರಿಸ್ಲಿ ಅಂತ ನಾನು ಕೇಳ್ಕೊಳ್ತಾ, ಹಾಗೆ ಇವತ್ತು ನಮ್ಮನೇಲಿ ವರಮಹಾಲಕ್ಷ್ಮಿ ವ್ರತವನ್ನ ಮಾಡಿದ್ದೇವೆ. ಇವತ್ತು ಪ್ರತಿ ವರ್ಷದ ಹಾಗೆ ಈ ವರ್ಷ ನಾವು ವರಮಹಾಲಕ್ಷ್ಮಿ ವ್ರತನ ಅಲಂಕಾರದಲ್ಲಿ ಸೀರೆ ಎಲ್ಲ ಉಡ್ಸಿ ಮಾಡಿಲ್ಲ. ಕೆಲವೊಂದು ಕಾರಣಾಂತರಗಳಿಂದ ನಾವು ಕಳಶವನ್ನ ಇಟ್ಟು ಇಟ್ಟು ಅದಕ್ಕೆ ಸೀರೆಯನ್ನು ಹೊದಿಕೆ ಮಾಡ್ಕೊಂಡು ಮಾಡ್ಕೊಂಡಿದೀವಿ. ಈ ಸರಿ ಕೆಲವೊಂದು ಕಾರಣಾಂತರಗಳಿಂದ ಆ ಒಂದು ಸೆಲೆಬ್ರೇಷನ್ ಮಿಸ್ ಆಯ್ತು ಅಷ್ಟೇ. ಇವತ್ತು ನಮ್ಮ ಮನೇಲಿ ಯಾವ್ಯಾವ ರೀತಿ ಸೆಲೆಬ್ರೇಷನ್ ಇತ್ತು, ಯಾವ ರೀತಿ ವ್ರತವನ್ನ ನಾವು ಮಾಡ್ಕೊಂಡ್ವಿ ಅಂತ ನಿಮ್ಮೆಲ್ಲರಿಗೂ ಕೂಡ ನಾನು ಹಂಚ್ಕೊಂತೀನಿ. ಈ ಒಂದು ವ್ಲಾಗ್ ಅಲ್ಲಿ ಏನಾದ್ರೂ ನಿಮ್ಗೆ ತಪ್ಪು ಹಾಗೆ ಕೆಲವೊಂದು ಮಿಸ್ಟೇಕ್ಸ್ಗಳು ಕಾಣ್ತು ಅಂದ್ರೆ ಹೊಸಬ ನಾನು ನಿಮ್ಮೆಲ್ಲರಿಗೂ ಕ್ಷಮಿಸ್ಬೇಕಂತ ಕೇಳ್ಕೊಂತೀನಿ. ಹಾಗೆ ಇವತ್ತು ಒಂದೊಳ್ಳೆ ಸಿಹಿಯಾದ ಒಬ್ಬಟ್ಟನ್ನ ಮಾಡಿರ್ತೀರಾ, ಒಳ್ಳೆ ಸಿಹಿಯಾದ ಜೀವನ ನಿಮ್ದಾಗಿರ್ಲಿ. ಬನ್ನಿ ನೋಡ್ಕೊಂಬರೋಣ ನಮ್ಮನೇಲಿ ಯಾವ ರೀತಿ ವ್ರತ ಮಾಡಿದ್ವಿ ಅಂತ ನೋಡ್ಕೊಂಬರೋಣ ಬನ್ನಿ. ಹಾಗೆ ನಿಮ್ಮನೇಲಿ ಯಾವ ರೀತಿ ವರಮಹಾಲಕ್ಷ್ಮಿಯನ್ನ ಕುಣಿಸಿದ್ರಿ ಅಂತ ನಿಮ್ಮ ಕಾಮೆಂಟ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿ, ಹಾಗೆ ಫೋಟೋನ ಅಪ್ಲೋಡ್ ಮಾಡ್ಬೋದು ನೀವು. ಎಲ್ಲರಿಗೂ ಧನ್ಯವಾದಗಳು. ಬನ್ನಿ ನೋಡ್ಕೊಂಬರೋಣ.
ನಾವು ಯಾವುದೇ ಪೂಜೆನ ಪ್ರಾರಂಭ ಮಾಡ್ಬೇಕಂತ ಅಂದ್ರೆ ಗಂಗೆ ಪೂಜೆಯಿಂದನೇ ಪ್ರಾರಂಭ ಮಾಡುವಂಥದ್ದು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಗಂಗೆ ಪೂಜೆಯಿಂದ ಕಳಶನ ನಾನಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ಹೊರಗಡೆ ನಮ್ಮ ಸಂಪತ್ರನೇ ನೀರು ತಗೊಂಡೆ ಮಡಿಯಾಗಿ ಇರೋ ಇಟ್ಟಿರೋದ್ರಿಂದ ಏನು ತೊಂದರೆ ಇಲ್ಲ. ಅಲ್ಲೇ ಪೂಜೆ ಮಾಡ್ಕೊಂಡು ನಾನಿಲ್ಲಿ ಸೇರಿನಲ್ಲಿ ಕಳಶ ಸಮೇತನೇ ಹೊದಿಸ್ಕೊಂಡು ಮನೆಯೊಳಗೆ ಕರ್ಕೊಂಡ್ ಬರ್ತಾ ಇದ್ದೀನಿ. ಹಾಗೆ ಅಲ್ಲಿ ಮಂಟಪನ ನಿರ್ಮಾಣ ಮಾಡ್ಕೊಂಡಿದ್ದೀನಿ. ಮಂಟಪ ನಾವೇನೇ ಏನ್ ಯಾವ ರೀತಿ ಬೇಕಾದ್ರೂ ಅಲಂಕಾರ ಮಾಡ್ಕೊಬೋದು. ಅಲ್ಲಿ ಅಲ್ಲಿ ಕಳಶದ ಮೇಲೆ ಇಡಬೇಕಾದ್ರೆ ಅಕ್ಕಿ ಮೇಲೆ ಆ ಯಂತ್ರನ ಇಟ್ಕೊಂಡಿದ್ದೀನಿ. ಅಷ್ಟಲಕ್ಷ್ಮಿ ಯಂತ್ರ ಅಂತ ಸಿಗುತ್ತೆ, ಅದನ್ನ ತಗೊಂಡು ಮಾಡೋದ್ರಿಂದ ತುಂಬಾ ಒಳ್ಳೇದು. ಯಂತ್ರವಿಲ್ಲದ ವ್ರತ ತಾತ್ಕಾಲಿಕ ಫಲ ಕೊಡುತ್ತಂತೆ. ಹಾಗೆ ಹಾಗೆ ಮಾಡ್ಕೊಂಬೇಡಿ. ಏನಾದ್ರೂ ಒಂದ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಯಂತ್ರ ಇಟ್ಟೆ ಮಾಡಿ. ಅದನ್ನ ಕೊನೆಯಲ್ಲಿ ನೀರು ಹರಿಯೋ ನೀರಲ್ಲಿ ಬಿಡ್ ಬಿಡೋದ್ರಿಂದ ಆ ಪೂರ್ಣ ಫಲ ನಮಗ್ ಸಿಗುತ್ತಂತೆ. ಹಾಗೆ ಆ ಆ ಯಂತ್ರ ತುಂಬಾನೇ ಮುಖ್ಯ ಈ ವ್ರತದಲ್ಲಿ. ವ್ರತಕಥೆಯಲ್ಲೇ ಇದು ಉಲ್ಲೇಖ ಆಗಿದೆ. ಆ ಮತ್ತೆ ನೀವಿಲ್ಲಿ ನೋಡ್ತಿರೋಂತಹ ವಿಗ್ರಹ ನಂಗೆ ತುಂಬಾನೇ ಇದು ಎಮೋಷನಲಿ ಕನೆಕ್ಟ್ ಆಗಿರುವಂತಹ ವಿಗ್ರಹ. ನಮಗೆ ಗೃಹ ಪ್ರವೇಶ ಟೈಮ್ನಲ್ಲಿ ನಾವೇನೋ ತಗೊಳಕ್ ಹೋಗಿ ಈ ವಿಗ್ರಹನ ನಾನು ನೋಡಿ ಅಚಾನಕ್ ಆಗಿ ತಗೊಂಡಿದ್ದು. ಈ ವಿಗ್ರಹ ತುಂಬಾನೇ ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ ಆ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಆಕ್ಚುಲಿ ತುಂಬಾನೇ ನಂಗೆ ಖುಷಿ ಆಗುತ್ತೆ ಈ ವಿಗ್ರಹ ನೋಡಿದಾಗ್ಲೆಲ್ಲ. ಆ ಕೆಲವೊಬ್ರು ಅಂತಾರೆ ಆ ಅದೇ ಇರ್ಬೇಕು ಇದೇ ಇರ್ಬೇಕು ಅಭಿಷೇಕ ಮಾಡ್ಬೇಕು ಅಂತ.
ಇಲ್ಲ, ಇದು ಯಾವುದೇ ಕಾರಣಕ್ಕೂ ಬರೀ ಹಾಲಿದ್ರೆ ಸಾಕು, ಹಾಲಲ್ಲಿ ಮಾತ್ರ ಅಭಿಷೇಕ ಮಾಡ್ಕೊಂಡ್ರು ಆರಾಮಾಗಿ ಭಗವಂತನ ಅನುಗ್ರಹಕ್ಕೆ ನಾವು ಪಾತ್ರರಾಗ್ಬೋದು. ಅದೇ ಇರಬೇಕು ಇದೇ ಇರಬೇಕು ಅನ್ನೋದೇನು ರೂಲ್ಸ್ ಇಲ್ಲ, ತಲೆ ಕೆಡಿಸ್ಕೊಂಬೇಡಿ. ನಿಮ್ಮ ಹತ್ರ ಹಾಲಿ ಏನಾದರೂ ಒಂದು ಹಾಲು ಸಿಕ್ಕಿದ್ರೆ ಹಾಲಲ್ಲೇ ಅಭಿಷೇಕ ಮಾಡ್ಕೊಳ್ಳೋದ್ರಿಂದ ತುಂಬಾನೇ ಒಳ್ಳೇದು. ನಾನಿಲ್ಲಿ ಹಾಲು ಸಿಗ್ಲಿಲ್ವಾ, ನೀರಲ್ಲೇ ಅಭಿಷೇಕ ಮಾಡಿ, ತುಂಬಾನೇ ಒಳ್ಳೇದು. ತಲೆ ಕೆಡ್ಸ್ಕೊಂಬೇಡಿ. ಆಡಂಬರದಲ್ಲಿ ಸನಾತನ ಧರ್ಮ ಎಲ್ಲೂ ಹೇಳಿಲ್ಲ ನೀವು ಸಾಲ್ಗಾರರಾಗಿ ನಾನು ಪೂಜೆ ಮಾಡಿ ಅಂತ ಎಲ್ಲೂ ಹೇಳಿಲ್ಲ. ಇವಾಗ ನಾವುಗಳು ಅಯ್ಯೋ ಅದು ಇದು ಅಂತ ಕೇಳ್ಕೊಂಡು ಈ ರೀತಿ ಆಗ್ಬಿಟ್ಟಿದೆ ಅಷ್ಟ್ ಬಿಟ್ರೆ ನಮ್ ಧರ್ಮ ಕರೆಕ್ಟಾಗಿ ಯಾವ ರೀತಿ ಫಾರ್ಮೆಟಲ್ಲಿ ರೆಡಿ ಆಗಿದೆ ಅಂದ್ರೆ ಅದನ್ನ ಅರ್ಥ ಮಾಡ್ಕೊಂಡಿರೋ ಗೊತ್ತಾಗಿರುತ್ತೆ ಯಾವ ರೀತಿ ಅಂತ. ಹಾ, ಹಂಗೆ ಆ ಆಡಂಬರದ ಆಡಂಬರಕ್ಕೆ ಹೆಚ್ಚು ಒತ್ತು ಕೊಟ್ಟಿಲ್ಲ ನಮ್ಮ ಸನಾತನ ಧರ್ಮ. ಕೆಲವೊಬ್ರು ಗೊತ್ತಾಗ್ಬೋದು ನಿಮ್ಗೆ ಓದಿರುವಂತವ್ರು ಕೆಲವೊಂದು ಶಾಸ್ತ್ರಗಳನ್ನ. ಹಾಗೆ ನಾನಿಲ್ಲಿ ಅಭಿಷೇಕ ಮಾಡ್ಕೊಂಡು ಅಮ್ಮನವ್ರಿಗೆ ಅಲಂಕಾರ ಮಾಡ್ಕೊಂಡಿದ್ದೀನಿ. ಅಮ್ ಅಮ್ಮನವ್ರಿಗೆ ಅಲಂಕಾರ ಮಾಡ್ಕೊಂಡು ಈ ಸರಿ ನಾವು ಅತಿ ಹೆಚ್ಚು ಅಲಂಕಾರನ ಮಾಡ್ಲಿಲ್ಲ, ಅಲಂಕಾರದ ಬೊಂಬೆ ಇಡ್ಲಿಲ್ಲ. ಯಾಕೆ ಅಂತ ಅಂದ್ರೆ ಆ ಇನ್ನೊಂದು ತ್ರೀ ಮಂತ್ಸ್ ಒಳಗೆ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡ್ಕೊಂತೀವಿ. ಅದು ಅದು ಗ್ರ್ಯಾಂಡ್ ಆಗಿ ಮಾಡೋದ್ರಿಂದ ಇದನ್ನ ಸ್ವಲ್ಪ ಲೈಟ್ ಆಗಿ ಮಾಡ್ಕೊಂಡೆ ಅಷ್ಟೇ. ಅಮ್ಮನವ್ರಿಗೆ ಇಲ್ಲಿ ನೀವು ನೋಡ್ದಿರೋ ಹಾಗೆ ನೋಡಿರೋ ಹಾಗೆ ಸೀರೆನ ಹೊದಿಕೆ ಮಾಡ್ಕೊಂಡಿದ್ದೀನಿ. ಅದ್ಭುತವಾಗಿ ಕಾಣ್ತಿತ್ತು, ನನಗೆ ತುಂಬಾನೇ ಮನ್ಸಿಗೆ ನೆಮ್ಮದಿ ಅನ್ನಿಸ್ತು. ಹಾಗೆ ನೀವು ಸೀರೆನೂ ಹಾಕ್ಲಿಲ್ಲ ಅಂತ ಅಂದ್ರೆ ಬರೀ ಒಂದು ಕಳಶನೇ ಇಟ್ಟು ಪೂಜೆ ಮಾಡಿ. ಎಷ್ಟೋ ಜನಕ್ಕೆ ಆಸೆ ಇರುತ್ತೆ, ಬೇರೆಯವ್ರು ಏನ್ ಅನ್ಕೊಂತಾರೋ ಅಯ್ಯೋ ನಾವು ಲೇಟಾಗಿ ಮಾಡಿದೀವಿ ಅಂತ. ದಯವಿಟ್ಟು ಹಂಗ ಅನ್ಕೊಂಬೇಡಿ, ಇದು ವ್ರತ ಹಬ್ಬ ಅಲ್ಲ. ನಿಮ್ಮ ಹತ್ರ ಅಲ್ಲಿ ಸೀರೆ ಹಾಕಕ್ ಆಗ್ಲಿಲ್ಲ ಅಂತ ಅಂದ್ರೂ ಗೆಜ್ಜೆ ವಸ್ತ್ರನಾದ್ರೂ ಹಾಕೊಳ್ಳಿ, ಅದಿರೋದೇ ಹಾಗೆ. ಗೆಜ್ಜೆ ವಸ್ತ್ರ ಏನಕ್ಕೆ ಹಾಕುವಂಥದ್ದು? ನಾವಲ್ಲಿ ಹಾಕ್ ಸೀರೆ ಹಾಕಿಲ್ಲ ಅಂತ ಬಟ್ಟೆ ವಸ್ತ್ರ ಸಮರ್ಪಣೆ ಮಾಡಕ್ ಆಗ್ಲಿಲ್ಲ ಅಂದ್ರೆ ಗೆಜ್ಜೆ ವಸ್ತ್ರನೇ ಹಾಕೊಬೋದು. ನಾವ್ ಯಾವ ರೀತಿ ಮಾಡ್ತೀವಿ ಭಗವಂತನ ಆ ರೀತಿ ಹೋಲಿಸ್ತಾ ಹೋಲಿಸ್ಕೋಬೋದು. ಹೆಂಗೆ ಅಂದ್ರೆ ಸಾಕ್ಷಾತ್ ಅಮ್ಮನವರೇ ಹೇಳ್ತಾರಂತೆ, ವರಮಹಾಲಕ್ಷ್ಮಿ ಅಮ್ಮನವರು, ಬೀದಿಲಿ ಹೋಗ್ತಿರುವಂತವನ್ನ ಅವ್ನ ಹಸ್ ಹಸ್ದು ಹೋಗ್ತಿದ್ರೆ ಅವ್ನ್ ಕರೆದು ನೀನು ಊಟ ಹಾಕಿ ಅವನ್ಗೆ ಒಂದ್ ಒಳ್ಳೆ ರೀತಿ ಭೋಜನ ಬಡ್ ಬಡಿಸ್ ಕಳ್ಸು, ನಾನ್ ನಿಮ್ ಮನೇಲಿ ಸದಾ ಸುಖವಾಗಿ ನೆಲೆಸಿರ್ತೀನಿ ಅಂತ ಹೇಳ್ತಾರಂತೆ. ಆ ರೀತಿ ಭಗವಂತನೇ ಭೇದ ಭಾವ ಮಾಡೋದಿಲ್ಲ, ನಾವುಗಳೇ ಅವ್ರೇನ್ ಅನ್ಕೋತಾರೋ ಏನೇನ್ ಅನ್ಕೋತಾರೋ ಅಂತ ಆಡಂಬರ ಮಾಡೋಕ್ ಹೋಗೋದ್ ಬೇಡ ಅಂತ ನನ್ನ ವಾದ ಅಷ್ಟೆ. ಹಾಗೆ ಆ ನಾನು ಒಂದು ವಿಷಯ ಹೇಳ್ಕೊಂತೀನಿ. ನಮ್ಮ ಪಕ್ಕದ ಊರಲ್ಲಿ ಏನ್ ಘಟನೆ ನಡೆದಿದೆ ಅಂದ್ರೆ, ಆ ಬೆಳಗಿನ ಸಂಜೆವರೆಗೂ ಎಲ್ಲ ವರಮಹಾಲಕ್ಷ್ಮಿ ಹಬ್ಬ ಚೆನ್ನಾಗೇ ನಡೆದಿದೆ. ಅವ್ರೇನ್ ಮಾಡಿದಾರೆ, ವರಮಹಾಲಕ್ಷ್ಮಿ ಕಳಶಕ್ಕೆ ಆ ಚಿನ್ನದ ನೆಕ್ಲೆಸ್ ಅನ್ನ ಹಾಕಿದ್ದಾರೆ. ಅದ್ ಮಧ್ಯರಾತ್ರಿ ನೋಡ್ಕೊಂತಾರೆ, ಆ ಚಿನ್ನದ ನೆಕ್ಲೆಸ್ ಮಾಯ ಆಗಿದೆ. ಇದೇನಾಗ್ಬಿಡ್ತು ಅಂದ್ರೆ, ಬೆಳಗಿನ ಸಂಜೆವರೆಗೂ ಯಾರ್ಯಾರು ಮುತ್ತೈದೆಯರು ಬಂದಿದ್ರು ಅವ್ರ ಮನೆಗೆ ಎಲ್ಲಾರನ್ನೂ ಅನುಮಾನಿಸೋ ಒಂದು ಸಿಚುವೇಶನ್ ಕ್ರಿಯೇಟ್ ಆಗೋಯ್ತು. ಹೌದು, ಯಾರೋ ಒಬ್ರು ಮಾಡಿರ್ತಾರೆ ಅದನ್ನ. ನಾವೀಗ ಏನೇನ ಒಡವೆ ಹಾಕಿರ್ತೀವೋ ಅದನ್ನ ಸ ಕೂತ್ಕೊಂಡು ಅಲ್ಲೇ ನೋಡ್ಕೊಂತ ಕೂತ್ಕೊಂಡು ನಿಂತ್ಕೊಳಕ್ಕಾಗಲ್ಲ. ಬಂದವ್ರನ್ನೂ ಮಾತಾಡ್ಸಕ್ ಮಾತಾಡ್ಸ್ಲೇಬೇಕು ನಾವು, ಕುಂಕುಮನೂ ಕೊಡ್ಬೇಕು. ಹಾಗಾಗಿ ಇದ್ ಯಾರೋ ಮಾಡಿರ್ತಿರುವಂತ ತಪ್ಪಿಗೆ ಇನ್ಯಾರನ್ನೋ ಹೊಣೆ ಮಾಡ್ಕೊಂಡು ಹೋಗ್- ಹೋಗುವಂತ ಸಂದರ್ಭ ಕ್ರಿಯೇಟ್ ಆಗೋಯ್ತು. ಹಾಗಾಗಿ ದಯವಿಟ್ಟು ಅದೊಂದು ಸ್ವಲ್ಪ ಎಚ್ಚರ ವಹಿಸಿ ಅಂತ ನನ್ನ ಕೋರಿಕೆ ಅಷ್ಟೇ. ಆ, ಈ ವಿಷಯ ನಿನ್ನ ನಿಮ್ಮ ಹತ್ರ ಹೇಳ್ಕೊಬೇಕು ಅಂತ ಹೇಳ್ಕೊಂಡೆ. ನಾನಿಲ್ಲಿ ಎಲ್ಲ ಆದ್ಮೇಲೆ ಇದು ಅಷ್ಟೋತ್ತರ ಅರ್ಚನೆ ಮಾಡ್ಕೊತಾ ಇದ್ದೀನಿ. ನೀವು ಅರ್ಚನೆ ಮಾಡ್ಕೊಳಕ್ ಆಗಿಲ್ಲ ಅಂದ್ರೆ ಅಮ್ಮನವ್ರನ್ನ ಕೇಳ್ಕೊಬೋದು ನೀವು. ಆ ಎಲ್ಲಕ್ಕಿಂತ ಮುಂಚೆ ಸಂಕಲ್ಪ ಅಂತ ಮಾಡ್ಕೊಬೇಕು ಈ ವ್ರತಕ್ಕೆ. ಯಾವುದೇ ವ್ರತ ಮಾಡ್ಬೇಕು ಅಂತ ಅಂದ್ರೂ ಸಂಕಲ್ಪ ಇಲ್ದೇನೆ ಮಾಡಬಾರ್ದು, ತಪ್ಪಾಗ್ಬಿಡುತ್ತೆ ತುಂಬಾ. ಸಂಕಲ್ಪ ಅಂದ್ರೆ ಏನ್ ರಾಕೆಟ್ ಸೈನ್ಸ್ ಏನಿಲ್ಲ. ಭಗವಂತ ನಾವ್ ಏನಕ್ಕೆ ಮಾಡ್ತಾ ಇದೀವಿ, ನಮ್ಮ ಮನೇಲಿ ಎಷ್ಟು ಜನ ಇದೀವಿ, ನಾವ್ ಯಾಕೆ ಈ ವ್ರತನ ಮಾಡ್ತಾ ಇದೀವಿ ನಿಮ್ ಕೇಳ್ಕೊಂಡು ಆ ಎಲ್ಲಾ ಇಷ್ಟಾರ್ಥಗಳನ್ನ ಕೋರಿಕೆಗಳನ್ನ ಕೇಳ್ಕೊಂಡು ಆ ಹೂವು ಅಕ್ಷತೆನ ಭಗವಂತನ ಹಾಕೋದೇ ಸಂಕಲ್ಪ. ಇದನ್ನ ಮಾಡ್ಕೊಳ್ಳಿ, ಇದನ್ನ ಮರಿಬೇಡಿ. ಆ ಇದ್ ಮಾಡೋದ್ರಿಂದ ತುಂಬಾ ಒಳ್ಳೇದು. ಸೊ ಎಲ್ಲ ಪೂಜೆ ಎಲ್ಲ ಆದ್ಮೇಲೆ ಆ ಅಲ್ಲಿ ನೀವು ನೋಡ್ತಿರೋ ಹಾಗೆ ದರ್ಬೆನ ಹೊದಿಕೆ ಮಾಡಿದೀನಿ, ಹಾಗೆ ಇಟ್ಟಿದ್ದೀನಿ ನಾನು. ಯಾಕೆ ಅಂತ ಅಂದ್ರೆ ನಿಮ್ ಮನೇಲೂ ಅಷ್ಟೇ ಎಲ್ಲಾದ್ರೂ ಒಂದ್ ಮೂಲೆ ದರ್ಬೆನ ಇಡಿ. ದರ್ಬೆ ಇಡೋದ್ರಿಂದ ಮನೆ ತುಂಬಾನೇ ಒಳ್ಳೇದು ಆಕ್ಚುಲಿ ಅದು. ಏನಕ್ಕೆ ಅಂತ ಅಂದ್ರೆ ಆ ನಾವ್ ಮಾಡೋ ಪೂಜೆ ಫಲ ಸುತ್ತಮುತ್ತಲು ರಾಕ್ಷಸರು ಇರ್ತಾರಂತೆ, ಅವರು ಅವ್ರು ಬಂದು ಅದನ್ನ ಆ ಪೂಜಾ ಫಲನ ಎಳ್ಕೊಂಡೋಗ್ಬಿಡ್ತಾರಂತೆ, ಎತ್ಕೊಂಡೋಗ್ಬಿಡ್ತಾರಂತೆ, ನಮಗೂ ಬಿಡಲ್ವಂತೆ. ಆ ರೀತಿ ಆ ಕಾಂಪಿಟೇಷನ್ ಇರುತ್ತೆ. ಹಾಗೆ ಆ ಕೊನೆಲಿ ದರ್ಬೆನ ಹೊದಿಕೆ ಮಾಡೋದ್ರಿಂದ ನಮ್ಗೆ ಆ ಪೂಜಾ ಫಲ ನಮ್ಗೆ ಸಿಗುತ್ತಂತೆ. ಆ ಅದಕ್ಕೋಸ್ಕರ ನಾವು ಇಡುವಂಥದ್ದು. ನಾನಿಲ್ಲಿ ಈಗ ವ್ರತದ ಕಥೆಯನ್ನ ಓದ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ಕೆಲವೊಬ್ರು ವ್ರತದ ಕಥೆ ಅದು ಉಲ್ಲೇಖ ಸ್ವಲ್ಪ ಸಂಸ್ಕೃತದಲ್ಲಿ ಇರುತ್ತೆ, ಈ ಸಂಸ್ಕೃತ ಅಂತಲ್ಲ, ಕೆಲವೊಂದು ಪದಗಳನ್ನ ನಾವು ಉಚ್ಚಾರಣೆ ಮಾಡೋಕ್ಕಾಗಲ್ಲ. ಆವಾಗ ನೀವು ಯೂಟ್ಯೂಬ್ನಲ್ಲಿ ಒಂದು ವ್ರತದ ಕಥೆಯನ್ನ ಹಾಕೊಳ್ಳಿ, ಕೇಳಿಸ್ಕೊಳ್ಳಿ ಎಲ್ಲರೂ ಕೂಡ. ಆ ನಾವು ಓದ್ಲಿಲ್ಲ ಅಂದ್ರೂ ಕೂಡ ಓದಿದ್ರೆ ಎಷ್ಟು ಅದಕ್ಕೆ ಅದರಿಂದ ಫಲ ಇದೆಯೋ ಅದೇ ರೀತಿ ಕೇಳಿಸ್ಕೊಳ್ಳೋದ್ರಿಂದನೂ ಅಷ್ಟೇ ಫಲ ಇದೆ ಅಂತ ಸ್ವತಃ ವ್ರತದಲ್ಲೇ ಅದು ಉಲ್ಲೇಖ ಆಗಿದೆ. ಸೊ ಕೇಳಿಸ್ಕೊಳ್ಳೋದ್ರಿಂದ ಏನ್ ತೊಂದರೆ ಇಲ್ಲ. ಯೂಟ್ಯೂಬಲ್ಲಿ ಬೇಕಾದ್ರೆ ಹಾಕೊಳ್ಳಿ, ಆ ವ್ರತದ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಭಾಗ್ಯಲಕ್ಷ್ಮಿ ಚಾನಲ್ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅವರು. ಹಾಗೆ ಆ ನಿಮ್ ನಿಮ್ಗೆ ಯಾವ ರೀತಿ ಅದು ಒಳ್ಳೇದು ಅನ್ಸುತ್ತೋ ಅದ್ ಮಾಡ್ಕೊಳ್ಳಿ. ಆ ಅದ್ರಲ್ಲಿ ಏನು ರಾಕೆಟ್ ಸೈನ್ಸ್ ಏನಿಲ್ಲ. ಎಷ್ಟೋ ಜನ ನಾನು ಇಲ್ಲಿ ನಂಬರ್ ಹಾಕ್ ನಂಬರ್ ಹಾಕ್ಬಿಟ್ಟಿರೋದ್ರಿಂದ ತುಂಬಾ ಜನ ಕಾಲ್ ಇನ್ನು ನಗು ಬರುತ್ತೆ. ನಾವು ನಾನು ಕೊಬ್ಬರಿ ಮಡಗ್ಬಿಟ್ಟಿದ್ದೆ, ಕಾಯಿ ಮಡಗ್ಬೇಕಾ, ಹಾಗೆ ಏನೇನೋ ಕ್ವಶನ್ ಕೇಳ್ತೀರಾ. ಆದ್ರೆ ಒಂದ್ ನಾವ್ ಒಂದ್ ಅರ್ಥ ಮಾಡ್ಕೊಬೇಕಾಗಿರೋದು ಏನಂದ್ರೆ ವ್ರತದಲ್ಲಿ ಏನಿದೆಯೋ ಅದನ್ನ ಮಾಡೋಣ ಅಷ್ಟೇ. ಇನ್ನು ಕೆಲವೊಬ್ರು ಕೇಳೋ ಪ್ರಶ್ನೆಗೆ ನಾನು ಇಲ್ಲಿ ಹೊಸ ಪಂಚಾಂಗನ ಓಪನ್ ಮಾಡ್ಬೇಕು ಅನ್ಸ್ಬಿಡುತ್ತೆ. ಅಂದ್ರೆ ಅಷ್ಟು ಏನೋ ಇಲ್ದೇ ಇರೋದನ್ನೆಲ್ಲ ಯಾಕೆ ಕೇಳಕ್ ಹೋಗ್ತೀರಾ, ಅದೆಲ್ಲ ಅವಶ್ಯಕತೆನೇ ಇಲ್ಲ ಅಂತ ನನ್ನ ಅನಿಸಿಕೆ. ತಪ್ಪು ತಿಳ್ಕೊಂಬಿಡಿ, ನಾನು ಹೇಳ್ತಿದೀನಿ ಅಂತ. ಏನಿದೆಯೋ ಅದನ್ನ ಮಾತ್ರ ಮಾಡಿದ್ರೆ ಓಕೆ, ಅದ್ರ ಬಿಟ್ಟು ಏನೇನೋ ಮಾಡೋಂಥದ್ದು ಏನ್ ಬೇಡ. ಭಗವಂತ ಒಂದ್ ಒಳ್ಳೆ ರೀತಿ ಇದ್ರೆ ನಮ್ಗೆ ಒಲಿತಾರೆ. ಹಾಗೆ ಮನೇಲಿ ಯಾರೇ ಬಂದ್ರು ಅರ್ಶಿನ ಕುಂಕುಮ ಕೊಡೋದ್ರಿಂದ ತುಂಬಾ ಒಳ್ಳೇದು. ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ನಾವೆಲ್ಲಾನು ಕರ್ಕೊಂಡು ಯಾರೋ ವಿಧವೆ ಆಗಿರುವಂತ ಹೆಣ್ಮಕ್ಳು ಬಿಟ್ಬಿಟ್ಟು ನಾವೆಲ್ಲ ಮಾಡ್ತೀವಿ ಅಂದ್ರೆ ತುಂಬಾನೇ ತಪ್ಪಾಗ್ಬಿಡುತ್ತೆ. ಅವ್ರ ಮನ್ಸಿಗೂ ಒಂದ್ ಖುಷಿ ಸಿಗ್ಬೇಕಂದ್ರೆ ಅಮ್ಮನವರು ನಮ್ಗೆಲ್ಲಾರು ನಮ್ಮೆಲ್ಲಾರು ಕೂಡ ಮಕ್ಕಳೇ. ಮಕ್ಳನ್ನ ಅವ್ರೊಬ್ರನ್ನ ಬಿಟ್ಬಿಟ್ಟು ನೀವು ಕರಿತೀರಾ ಅಂದ್ರೆ ತುಂಬಾ ತಪ್ಪಾಗುತ್ತೆ. ಯಾರು ಮಾಡಲ್ಲ, ಕೆಲವೊಬ್ರು ಮಾಡ್ತಾರೆ ಅಷ್ಟೇ, ಎಲ್ಲಾರ್ಗು ಹೇಳ್ತಿಲ್ಲ ನಾನು.
ಕೆಲವೊಬ್ರು ಕೆಲವು ಮಾಡೋರ್ಗೆ ಹೇಳ್ತಿರೋದಷ್ಟೇ, ಅವ್ರನ್ನ ಬಿಡಬೇಡಿ, ಅವ್ರನ್ನೂ ಕರೀರಿ, ಅವ್ರಿಗೂ ಏನಾದರೂ ಒಂದು ಒಳ್ಳೆ ಇದು ಕೊಡಿ. ಅದರಿಂದ ಅದು ಅವ್ರು ಎಷ್ಟು ಖುಷಿ ಪಡ್ತಾರೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ದಯವಿಟ್ಟು ಅವ್ರನ್ನೂ ಕೂಡ ಮಿಸ್ ಮಾಡಬೇಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹಾಗೆ ನನ್ನ ನನ್ನನ್ನು ನೀವು ಸಪೋರ್ಟ್ ಮಾಡ್ಬೇಕಂತ ಅಂದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಂಗೆ ತುಂಬಾನೇ ಪ್ರೋತ್ಸಾಹ ಸಿಗುತ್ತೆ. ನನ್ನ ಕೆಲವೊಂದು ಮಾತುಗಳಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡಿ ಹೇಳಿ. ಅದರಿಂದ ನಾನು ತಿದ್ಕೋತೀನಿ. ಅಷ್ಟು ಬಿಟ್ಟರೆ ನಾನಿಲ್ಲಿ ನಾನು ಹೇಳೋದೇ ಕರೆಕ್ಟ್ ಅಂತ ಹೇಳಲ್ಲ. ನಿಮ್ಗೆ ಏನು ಇಷ್ಟ ಆಗುತ್ತೋ ಅದನ್ನ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಧನ್ಯವಾದಗಳು.